ಸಾಧ್ಯ ಇಷ್ಟು ದಿನ ಪಟ್ಟಿರುವಂತ ಶ್ರಮಕ್ಕೆ ಅದು ಒಂದು ಪ್ರತಿಫಲ ಸಿಗಕ್ಕೆ ಸಾಧ್ಯ ದಯವಿಟ್ಟು ಎಲ್ಲರೂ ಥಿಯೇಟರ್ ಗೆ ಬಂದು ನೋಡಿ ಯಾವ ಥಿಯೇಟರ್ ಹತ್ತಿರದಲ್ಲಿದೆಯೋ ಆ ಆ ಥಿಯೇಟರ್ಗೆ ಹೋಗಿ ಎಷ್ಟೋ ಸರಿ ಎಷ್ಟೋ ಸಮಯನ ನಾವು ಕಳೆದ್ಬಿಡ್ತೀವಿ ಆದರೆ ದಯವಿಟ್ಟು ನಿಂತು ಒಂದು ಎರಡು ಗಂಟೆ ಸಮಯ ನಾನು ಯಾವ ನಾನು ನಿಜವಾಗ್ಲೂ ನಿಮ್ಮ ಎಂಟರ್ಟೈನರ್ ಎಂಟರ್ಟೈನ ಮಾಡಿ ನಿಜ ಆಗಿದ್ರೆ ಒಂದು ಸರಿ ಹೋಗಿ ಸಿನಿಮಾ ನೋಡಿ ಅಂತ ಕಳ್ಕೊಂಡಿನ ಸರ್ ಈ ಸಿನಿಮಾದಲ್ಲಿರೋ ಕ್ಲೈಮ್ಯಾಕ್ಸ್ ಹೆಂಗೆ ಅಂದರೆ ಸರ್ ನೀವು ಯಾರು ಯಾವುದೇ ಜಾತಿ ಧರ್ಮ ಯಾವುದೋ ಹುಡ್ಗ ಹುಡುಗಿ ಯಾವುದೋ ಊರು ಈ ಊರು ಯಾವ ಊರಿಗೂ ಸಂಬಂಧಪಟ್ಟಿದ್ದು ಅಲ್ಲವೇ ಅಲ್ಲ ಸರ್ ಇದು ಬರೀ ಪ್ರೀತಿಗೆ ಸಂಬಂಧಪಟ್ಟಿದ್ದು ಅಷ್ಟೇ ಇಲ್ಲಿ ಗೆಲ್ಲಕ್ಕೆ ಹೋಗಿರೋದು ಪ್ರೀತಿ ಮಾತ್ರನೇ ಸೋತಿದ್ದು ಪ್ರೀತಿನೇ ಆದರೆ ನಿಮ್ಗೆ ಗೊತ್ತಿರೋ ಹಾಗೆ ಗೆದ್ದಿದ್ದು ಪ್ರೀತಿನೇ ಅಲ್ಲಿ ಸೊ ಒಂದು ಪ್ರೀತಿನ ಗೆಲ್ಸಿ ಇನ್ನೊಂದು ಪ್ರೀತಿ ಸೋಲತ್ತೆ ಇದು ಬೇಕು ಅಂತ ಮಾಡುವಂಥ ವಿಷಯ ಅಲ್ಲ ಅಜಾನಕ ಆಗೋ ಅಂಥ ಆಗ ಆಗಿರೋಂಥ ವಿಷಯ ಸಿನಿಮಾ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ ದಯವಿಟ್ಟು ನೀವು ಹೋಗಿ ಸಿನಿಮಾ ನೋಡಿ ಅವಾಗ ನಿಮ್ಗೆ ಅರ್ಥ ಆಗುತ್ತೆ ಒಂದು ರಿಯಲ್ ಇನ್ಸಿಡೆಂಟ್ ಹೌದು ಅದು ಸ್ಫೂರ್ತಿ ಅಂದರೆ ನೀವು ತಪ್ಪಾಗಲ್ಲ ಆ ಸ್ಫೂರ್ತಿನ ಇಟ್ಕೊಂಡೆ ಸುತ್ತ ಅದಕ್ಕೆ ಬಣ್ಣ ಕಟ್ಟಿದ್ದೀವಿ ಒಂದು ಸಿನಿಮ್ಯಾಟಿಕ್ ವೇ ತೋರ್ಸೋಕ್ಕೆ ಅಂತ ಪ್ರಯತ್ನ ಪಟ್ಟಿದ್ದೀವಿ ಸೊ ಡೆಫಿನೆಟ್ಲಿ ಅದೊಂದು ರೀಚ್ ಆಗಿದೆ ಜನ ಇಲ್ಲಿರೋರು ಇಷ್ಟು ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಅಂತಂದರೆ ನನಗೆಲ್ಲೋ ಒಂದು ನಂಬಿಕೆ ಆ ಕ್ಲೈಮ್ಯಾಕ್ಸ್ ನ ಜನ ಎಕ್ಸೆಪ್ಟ್ ಮಾಡ್ತಾರೆ ಈಗಿನ ಜಾತಿ ಧರ್ಮ ಅನ್ನುವಂಥದ್ದು ಮತ ಯೋಚನೆ ಲವ್ ಅಂತ ಬಂದಾಗ ಮಾಡಲ್ಲಿಷನ್ ಆಗ್ತಾರೆ ಅದೇ ತಾನೇ ಸರ್ ಕೊಟ್ಟಿರೋದು ನಾವು ಇಲ್ಲಿ ಎಷ್ಟೇ ಎಷ್ಟೇ ಅಪೋಸಿಷನ್ ಮಾಡಿದ್ರು ಗೆದ್ದವ್ರು ಯಾರು ಸರ್ ಪ್ರೀತಿನೇ ಗೆದ್ದಿದ್ದು ಸೊ ಇದು ಇದು ಸರ್ವೇ ಸಾಮಾನ್ಯ ಇವಾಗ ನಾವು ಯಾವಾಗಲೂ ನಮ್ಮ ಅಕ್ಕಪಕ್ಕ ಜೀವನದಲ್ಲಿ ನಮ್ಮ ಫ್ರೆಂಡ್ಸ್ ಅಲ್ಲಿ ಎಷ್ಟೋ ಜನ ಫ್ರೆಂಡ್ಸ್ಗೆ ಯಾವುದಾದ್ರೂ ಒಂದು ಸೀನ್ ಕನೆಕ್ಟ್ ಆಗೇ ಆಗಿರುತ್ತೆ ಅದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಹಾಗೇ ನಾವು ಹೇಳಿಕೊಡ್ತೀರ ವಿಷಯ ಬಟ್ ಈ ಥರದ್ದು ಜೀವನದಲ್ಲಿ ಆಗೋದು ಬೇಡ ನಿಸಿ ಜೀವನದಲ್ಲಿ ಆಗೋದು ಬೇಡ ಬಟ್ ಆ ಥರದೊಂದು ವಿಚಾರ ಅವರು ಅಲ್ಲಿ ತಲುಪಿದ್ದಾರೆ ಅಂತಂದರೆ ಈ ಥರದ್ದೊಂದು ಮೆಸೇಜನ್ನು ಹೇಳಿ ಆಗಬಾರ್ದು ಮುಂಚೆನೇ ಎಷ್ಟೋ ಒಳ್ಳೆಯ ವಿಷಯಗಳಿಗೆ ನಾವು ಸ್ಟೆಪ್ ತೊಗೊಂಬೋದು ಆ ಥರದ್ದೊಂದು ವಿಚಾರನ ಹೇಳಿದ್ದೀವಿ ಅದನ್ನು ಚೆನ್ನಾಗಿ ಎಕ್ಸೆಪ್ಟ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಎಕ್ಸೆಪ್ಟ್ ಮಾಡಿದ್ದಾರೆ ನಾನು ನನ್ನ ಸಿನಿಮಾದಲ್ಲಿ ಒಂದು ನಾಲ್ಕು ಜನ ಕಣ್ಣಲ್ಲಿ ನೀರು ಹಾಕಿದ್ರೆ ನನ್ನ ಸಿನಿಮಾ ಗೆಲ್ಲುತ್ತೆ ಅಂತ ನಾವು ಮೊದಲನೇ ದಿನ ಹೇಳಿದ್ದೆ ಇವತ್ತು ನನ್ನ ಥಿಯೇಟರ್ ಭಾವಕವಾಗಿ ನನ್ನ ಇದ್ದಾರೆ ನನ್ನ ಸಿನಿಮಾ ಗೆದ್ದಿದೆ ಯಾಕಂದ್ರೆ ಈಗಲೂ ಕೂಡ ನ್ಯೂಸ್ ಕೊಡ್ತಾ ಇರೋದು ನಡೆದಂತ ಘಟನೆ ಅನುಪೂರ್ವಾಗಿ ನೋವು ಅಷ್ಟೊಂದು ಯಥೈತವಾಗಿ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಅವ್ರ ಸಾಯಿಸಿರುವಂತದ್ದು ಈಗಲೂ ನಡೀತಾ ಇದೆ ಸೊ ರಿಲೇಟೆಡ್ ಟು ಈ ಸಿನಿಮಾಗಳನ್ನ ನೋಡಿದ್ರೆ ಜನ ಕಲಿತರ ಸರ್ ನಾನು ಅಲ್ಲಿ ಇಂಟರ್ವ್ಯೂಸಲ್ಲಿ ಹೇಳ್ಕೊಂಬಂದೀನಿ ಡೆಫಿನೆಟ್ಲಿ ನೀವು ನೀವು ಸಿನಿಮಾ ನೋಡಿದ್ರೆ ಇಲ್ವೋ ಗೊತ್ತಿಲ್ಲ ಬಟ್ ನೋಡಿರೋ ಒಂದಷ್ಟು ನಾನು ಕೇಳಿ ಆ ನಡೆದಿರೋ ಇನ್ಸಿಡೆಂಟ್ಗೂ ನನ್ನ ಸಿನಿಮಾಗೂ ಸಂಬಂಧ ಇಲ್ಲ ಆದರೆ ಅದನ್ನು ತಪ್ಪಿಸೋ ಅಂಥ ರೀತಿಯಲ್ಲಿ ಈ ಸಿನಿಮಾ ಇದೆ ಆ ವಿಷಯನ ತಪ್ಪಿಸ್ಬೋದು ಇದನ್ನ ಹಿಂಗೆ ಮಾಡ್ಬೋದು ಯಾಕೆ ಹಿಂಗೆ ಆಯ್ತು ಗುರು ನನ್ನ ವಿಷಯ ಇದು ಹಿಂಗೆ ಆಗಬಾರ್ದಾಗಿತ್ತು ಅನ್ನೋ ಒಂದು ಅಲ್ಲಿ ಸಿನಿಮಾ ಇದೆ ನೀವು ಹೊರಗಡೆ ನೋಡಿದ್ದು ಅಯ್ಯಯ್ಯೋ ಇದೇನು ಗುರು ಅಂತ ನಾನು ಸಿನಿಮಾದಲ್ಲಿ ನೋಡ್ಸಿರೋದು ಹಿಂಗೂ ಮಾಡ್ಬೋದಿತ್ತಲ್ಲ ಹುಡುಗ ಅಂತ ಸೊ ಎರಡು ಕನೆಕ್ಟ್ ಆಗುತ್ತೆ ಬಟ್ ಒಳ್ಳೆ ರೀತಿಯಲ್ಲಿ ಕನೆಕ್ಟ್ ಆಗುತ್ತೆ ಸಿನಿಮಾದ ಥಿಯೇಟ್ರಲ್ಲಿ ನೋಡಿ ತ್ಯಾಗ ಸರ್ ತ್ಯಾಗ ಇಟ್ ಈಸ್ ಗಿವಿಂಗ್ ಅಷ್ಟೇ